ಹತ್ತನೆಯ ತರಗತಿ ಹಳೆಗನ್ನಡ ಪದ್ಯಪಾಠ ವೀರಲವ. ಮೂಲ ರಚನೆ ಕವಿ laxmeesha. ಹೊಸಗನ್ನಡದ ಪದಜೋಡಣೆ ಬನ್ನೂರ್ ಮಹೇಂದರ್, ಮುಸುವಿನ ಕೊಪ್ಪಲು, ಟಿ ನರಸೀಪುರ, ಮೈಸೂರು. ಹಾಡುತ್ತಿರುವವರು ರಶ್ಮಿ ಹಾಗೂ ರಮ್ಯಾ, ಮೈಸೂರು.
ತಾನ ತಾನ ತಂದನಾನ ತಾನ ತಂದನಾನ ತಾನ ತಾನಾನ ತಂದನಾನ ತಾನ ತಂದನಾನ ತಾನ ತಂದನಾನ ತಾನ ತಾನಾನ. ಹತ್ತನೇ ತರಗತಿ ಮಕ್ಕಳು ನಾವು ವೀರಲವನ ಕತೆ ಹೇಳುವೆವು. laxmeesha ವಿರಚಿತ ಜೈಮಿನಿ ಭಾರತದಲ್ಲಿಯ ಕತೆಯನ್ನು ಹೇಳುವೆವು. ಮುಸುವಿನ ಕೊಪ್ಪಲ ಮಕ್ಕಳು ನಾವು ವೀರಲವನ ಕತೆ ಹೇಳುವೆವು. ಉಪಮಾಲೋಲನ ಜೈಮಿನಿ ಭಾರತದಲ್ಲಿಯ ಕತೆಯನ್ನು ಹೇಳುವೆವು. ಹತ್ತನೇ ತರಗತಿ ಮಕ್ಕಳು ನಾವು ವೀರಲವನ ಕತೆ ಹೇಳುವೆವು. laxmeesha ವಿರಚಿತ ಜೈಮಿನಿ ಭಾರತದಲ್ಲಿಯ ಕತೆಯನ್ನು ಹೇಳುವೆವು. ಬಲಿಷ್ಠ ರಾಜರು ರಾಮನ ಕುದುರೆಯ ತಡೆಯದೆ ಹೆದರುತ ನಮಿಸಿದರು. ಭೂಮಿಯ ಎಲ್ಲೆಡೆ ಯಜ್ಞದ ಅಶ್ವವು ಸಂಚರಿಸುತ್ತ ಅದು ನಡೆದಿತ್ತು. ಉತ್ತಮ ಕುದುರೆಯು ವಾಲ್ಮೀಕಿ ಆಶ್ರಮದಿ, ಆಹಾ, ಉತ್ತಮ ಕುದುರೆಯು ವಾಲ್ಮೀಕಿ ಆಶ್ರಮದಿ ತೋಟದ ಒಳಗಡೆ ನುಗ್ಗಿತ್ತು. ಹತ್ತನೇ ತರಗತಿ ಮಕ್ಕಳು ನಾವು ವೀರಲವನ ಕತೆ ಹೇಳುವೆವು. laxmeesha ವಿರಚಿತ ಜೈಮಿನಿ ಭಾರತದಲ್ಲಿಯ ಕತೆಯನ್ನು ಹೇಳುವೆವು. ಬಾಣವ ಹಿಡಿದು ಮುನಿಪುತ್ರರ ಜೊತೆ ಲವನು ತೋಟದಿ ಕಾವಲಿದ್ದನು. ಹಸುರಿನ ಹುಲ್ಲನ್ನು ಬಯಸುತ್ತ ಕುದುರೆಯು ತೋಟವ ಚಪಚಪ ತುಳಿದಿತ್ತು. ಪೂಜಿಸಿಕೊಂಡ ಉತ್ತಮ ಕುದುರೆಯ, ಆಹಾ, ಪೂಜಿಸಿಕೊಂಡ ಉತ್ತಮ ಕುದುರೆಯ ವೀರಲವನು ತಾ ನೋಡಿದನು. ಹತ್ತನೇ ತರಗತಿ ಮಕ್ಕಳು ನಾವು ವೀರಲವನ ಕತೆ ಹೇಳುವೆವು. laxmeesha ವಿರಚಿತ ಜೈಮಿನಿ ಭಾರತದಲ್ಲಿಯ ಕತೆಯನ್ನು ಹೇಳುವೆವು. ಕುದುರೆಯ ಕಡೆಗೆ ನಡೆದನು ಲವನು, ನೆತ್ತಿಯ ಬರಹವನೋದಿದನು. ಕೌಸಲ್ಯ ಪಡೆದ ಕುಮಾರ ರಾಮನು ಒಬ್ಬನೇ ವೀರನು ಲೋಕದಲ್ಲಿ, ಅವನನ್ನು ಎದುರಿಸು ಸಾಮರ್ಥ್ಯವಿದ್ದರೆ, ಆಹಾ, ಅವನನ್ನು ಎದುರಿಸು ಸಾಮರ್ಥ್ಯವಿದ್ದರೆ ಕುದುರೆಯ ಕಟ್ಟಿ ಎಂದಿತ್ತು. ಹತ್ತನೇ ತರಗತಿ ಮಕ್ಕಳು ನಾವು ವೀರಲವನ ಕತೆ ಹೇಳುವೆವು. laxmeesha ವಿರಚಿತ ಜೈಮಿನಿ ಭಾರತದಲ್ಲಿಯ ಕತೆಯನ್ನು ಹೇಳುವೆವು. ಲೇಖನ ಓದಿದ ವೀರಲವನು ತಾರಾಮನ ಗರ್ವ ಮುರಿಯುವೆನು. ಅವನನ್ನು ಎದುರಿಸದಿದ್ದರೆ ಜನರು ನನ್ನ ತಾಯಿಯನ್ನು ಬಂಜೆಯೆನ್ನುವರು. ತನಗಿರುವ ಈ ತೋಳ್ಗಳ ಶಕ್ತಿ, ಆಹಾ, ತನಗಿರುವ ತೋಳ್ಗಳ ಶಕ್ತಿ ಏತಕ್ಕೆ ಎನ್ನುತ್ತಾ ಪ್ರತಿಜ್ಞೆ ಮಾಡಿ ಶೌರ್ಯದಿಲವನು ಉರಿದು ಎದ್ದನು. ಹತ್ತನೇ ತರಗತಿ ಮಕ್ಕಳು ನಾವು ವೀರಲವನ ಕತೆ ಹೇಳುವೆವು. laxmeesha ವಿರಚಿತ ಜೈಮಿನಿ ಭಾರತದಲ್ಲಿಯ ಕತೆಯನ್ನು ಹೇಳುವೆವು. ಮೇಲು ಹೊದಿಕೆಯನ್ನು ತೆಗೆಯುತ್ತ ನುಲಿಯುತ ಕುದುರೆಯ ಕೊರಳಿಗೆ ಸುತ್ತಿದನು. ಬಾಳೆಯ ಗಿಡಕ್ಕೆ ಕಟ್ಟುದ ನೋಡಿ ಮುನಿಪುತ್ರರು ತಾನಡುಗಿದರು. ಬೇಡ ಬೇಡ ಅರಸರ ಕುದುರೆಯ, ಆಹಾ ಬೇಡ ಬೇಡ ಅರಸರ ಕುದುರೆಯ ಬಿಡ ಬಿಡದಿದ್ದರೆ ಬಡಿಯುವರೆಂದರು. ಹತ್ತನೇ ತರಗತಿ ಮಕ್ಕಳು ನಾವು ವೀರಲವನ ಕತೆ ಹೇಳುವೆವು. laxmeesha ವಿರಚಿತ ಜೈಮಿನಿ ಭಾರತದಲ್ಲಿಯ ಕಥೆಯನ್ನು ಹೇಳುವೆವು. ಮುನಿಗಳ ಮಕ್ಕಳು ಅಂಜಿದರೆ ಸೀತೆಯ ಮಗನು ಎದರುವನೇ, ಹೋಗಿರಿ ನೀವು ಎನ್ನುತ್ತಲವನು ಬಿಲ್ಲನು ಏರಿಸಿ ನಿಂತನು ಒಬ್ಬನ್. ಬಿಲ್ಲಿನ ಎದೆಯನ್ನು ಎಳೆದು ಪರೀಕ್ಷಿಸಿ, ಆಹಾ ಬಿಲ್ಲಿನ ಎದೆಯನ್ನು ಎಳೆದು ಪರೀಕ್ಷಿಸಿ ವೀರಲವನು ತಾ ವೀರನಾದನು. ಹತ್ತನೇ ತರಗತಿ ಮಕ್ಕಳು ನಾವು ವೀರಲವನ ಕತೆ ಹೇಳುವೆವು. laxmeesha ವಿರಚಿತ ಜೈಮಿನಿ ಭಾರತದಲ್ಲಿಯ ಕಥೆಯನ್ನು ಹೇಳುವೆವು. ಹತ್ತನೇ ತರಗತಿ ಮಕ್ಕಳು ಹೇಳಿದ ಸೀತೆಯ ಕಿರಿಯ ಮಗನ ಕತೆ, ಕಡೂರು ತಾಲೂಕು ದೇವನೂರಿನ ಲಕ್ಷ್ಮೀಪತಿಯು ಬರೆದ ಕತೆ. ತಂದನಾನ ತಾನ ತಂದನಾನ ತಾನ ತಂದನಾನ ತಾನ ತಾನಾನ ತಂದನಾನ ತಾನ ತಂದನಾನ ತಾನ ತಂದನಾನ ತಾನ ತಾನಾನ ತಂದನಾನ ತಾನ ತಂದನಾನ ತಾನ ತಂದನಾನ ತಾನ ತಾನಾನ ತಂದನಾನ ತಾನ ತಂದನಾನ ತಾನ ತಂದನಾನ ತಾನ ತಾನಾನ.